ಸ್ಫೋಟಕ್ಕೆ ಸಂಚು ರೂಪಿಸಿದ್ದ ಆರೋಪಿಗಳನ್ನ ಎನ್ಐಎ ಅಧಿಕಾರಿಗಳು ಬಂಧಿಸಿದ್ದಾರೆ. ಸ್ಫೋಟಕ್ಕೆ ಸಂಚು ರೂಪಿಸಿದ್ದ ಆರೋಪಿಗಳ ಬಂಧನ ರಾಷ್ಟ್ರೀಯ ತನಿಖಾ ದಳದ ಅಧಿಕಾರಿಗಳಿಂದ. ಡಿಸೆಂಬರ್ನಲ್ಲಿ ಮೆಗಾ ರೇಡ್ ಮೂಲಕ ಎನ್ಐಎ ಅಧಿಕಾರಿಗಳು ಬಂಧಿಸಿದ್ರು. ಸ್ಫೋಟಕ ಕಚ್ಚಾ ಸಾಮಗ್ರಿಗಳು, ಶಸ್ತ್ರಾಸ್ತ್ರ, ದಾಖಲೆಗಳು ಇದೆಲ್ಲವನ್ನ ಕೂಡ ಎನ್ಐಎ ತಂಡದ ಅಧಿಕಾರಿಗಳು ವಶಪಡಿಸಿಕೊಂಡಿದ್ರು. ರಾಜ್ಯಾದ್ಯಂತ ಹತ್ತೊಂಬತ್ತು ಸ್ಥಳಗಳಲ್ಲಿ ದಾಳಿಯನ್ನ ಮಾಡಿ ಮಿನಾಜ್ನನ್ನ ವಶಕ್ಕೆ ಪಡೆದಿದ್ರು. ಭಯೋತ್ಪಾದಕ ಕೃತ್ಯಗಳು, ವಿಶೇಷವಾಗಿ ಐಇಡಿಗಳ ಬಗ್ಗೆ ಮಾಹಿತಿಯನ್ನ ಕಲೆ ಹಾಕಿದ್ರು. ಸ್ಫೋಟಕಕ್ಕೆ ಬಳಸುವ ಕಚ್ಚಾ ಸಾಮಗ್ರಿಗಳಾದ ಸಲ್ಫರ್, ಇದ್ದಿಲು, ಪೊಟ್ಯಾಸಿಯಮ್ ನೈಟ್ರೇಟ್, ಗನ್ ಪೌಡರ್, ಸಕ್ಕರೆ, ಎಥೆನಾಲ್, ಹರಿತವಾದ ಆಯುಧಗಳನ್ನ ವಶಕ್ಕೆ ಪಡ್ಕೊಂಡಿದ್ರು ಎನ್ಐಎ ಅಧಿಕಾರಿಗಳು. ಅಷ್ಟು ಮಾತ್ರವಲ್ಲ, ಲೆಕ್ಕವಿಲ್ಲದಷ್ಟು ನಗದು ಮತ್ತು ದೋಷಾರೋಪಣೆಯ ದಾಖಲೆಗಳು, ಸ್ಮಾರ್ಟ್ ಫೋನ್, ಡಿಜಿಟಲ್ ಸಾಧನ ವಶಕ್ಕೆ ಪಡೆದು ಎನ್ಐಎ ಅಧಿಕಾರಿಗಳು ಮಿನಾಜ್ನನ್ನ ಬಂಧಿಸಿದ್ರು. ಸುಲೈಮಾನ್ ಮತ್ತು ಸೈಯದ್ ಸಮೀರ್ನನ್ನ ಎನ್ಐಎ ಅಧಿಕಾರಿಗಳು ಬಂಧಿಸಿದ್ರು. ಎನ್ಐಎ ಅಧಿಕಾರಿಗಳಿಂದ ಡಿಸೆಂಬರ್ನಲ್ಲಿ ಆಗಿದ್ದಂತಹ ಮೆಗಾ ರೇಡ್, ಆ ಸಂದರ್ಭದಲ್ಲಿ ಸೈಯದ್ ಬಂಧನವಾಗಿತ್ತು. ಆತನ ಒಂದು ವಿಜುವಲ್ಸ್ ಅನ್ನ ಕೂಡ ಗಮನಿಸ್ತಾ ಇದ್ದೀರಿ. ಎನ್ಐಎ ಅಧಿಕಾರಿಗಳು ಯಾವಾಗ ರಾಮೇಶ್ವರಂ ಕೆಫೆ ಸ್ಫೋಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅಧಿಕೃತವಾಗಿ ತನಿಖೆಗೆ ಇಳಿದ್ರು, ಆ ಕ್ಷಣದಿಂದಲೂ ಕೂಡ ಸಾಕಷ್ಟು ಬೆಳವಣಿಗೆಗಳಾಗ್ತಾ ಇದೆ. ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಸಿಗ್ತಾ ಇದೆ. ಶಂಕಿತ ಎಲ್ಲೆಲ್ಲಿ ಓಡಾಡಿದ್ದಾನೆ, ಎಲ್ಲೆಲ್ಲಿಗೆ ಹೋಗಿದ್ದಾನೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ಕಲೆ ಹಾಕ್ತಿದ್ದಾರೆ. ಅದರ ಜೊತೆ ಜೊತೆಗೆ ಈ ಹಿಂದೆ ಯಾರೆಲ್ಲ ಈ ಒಂದು ಉಗ್ರ ಚಟುವಟಿಕೆಗಳ ಜೊತೆಗೆ ನಂಟನ್ನ ಹೊಂದಿದ್ರು, ಶಂಕಿತರಿದ್ರು, ವಶದಲ್ಲಿದ್ರು, ಅವರನ್ನೂ ಕೂಡ ತನಿಖೆಗೆ ಒಳಪಡಿಸುವಂತಹ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅದರ ಭಾಗವಾಗಿ ಈ ಬೆಳವಣಿಗೆಗಳು ಆಗಿದೆ. ಬೆಂಗಳೂರು ಬಾಂಬರ್ಗೆ ಬಳ್ಳಾರಿ ಸಮೀರ್ ಟ್ರೈನಿಂಗ್ ಅನ್ನ ಕೊಟ್ನಾ ಅನ್ನೋ ಪ್ರಶ್ನೆಯೂ ಕೂಡ ಉದ್ಭವಿಸಿದೆ. ಶಂಕಿತ ಉಗ್ರ ಸೈಯದ್ ಸಮೀರ್ ಹಿಸ್ಟರಿಯೇ ಭಯಾನಕವಾಗಿದೆ. ಡಿಸೆಂಬರ್ನಲ್ಲಿ ಈತನ ಬಂಧನವಾಗಿತ್ತು ಎನ್ಐಎ ಅಧಿಕಾರಿಗಳಿಂದ. ಯುವಕರನ್ನ ಐಸಿಸ್ಗೆ ಸೆಳೆಯುವಂತಹ ಕೆಲಸವನ್ನ ಈತ ಮಾಡ್ತಾ ಇದ್ದ. ಉಗ್ರ ಸಂಘಟನೆ ಐಸಿಸ್ ಜೊತೆಗೆ ಈತನಿಗೆ ಸಂಪರ್ಕ ಇತ್ತು. ಸಾಮಾಜಿಕ ಜಾಲತಾಣದಲ್ಲೇ ಯುವಕರಿಗೆ ಸಮೀರ್ ಗಾಳವನ್ನ ಹಾಕ್ತಾ ಇದ್ದ. ಹಣದ ಆಮಿಷವನ್ನ ಒಡ್ಡಿ ಯುವಕರ ಮೈಂಡ್ ವಾಶ್ ಮಾಡುವಂತಹ ಕೆಲಸವನ್ನ ಈ ಸೈಯದ್ ಮಾಡ್ತಾ ಇದ್ದ. ಯುವಕರ ಗುಂಪನ್ನ ಸೇರಿಸಿ ಗಲಾಟೆ ಮಾಡಿಸ್ತಾ ಇದ್ದ ಸಮೀರ್ ಒಂದಲ್ಲ ಒಂದು ವಿಚಾರಕ್ಕೆ ತಗಾದೆ ತೆಗೆಯುವಂತಹ ಕೆಲಸವನ್ನ ಮಾಡ್ತಾ ಇದ್ದ. ಬಡತನವಿದ್ರೂ ಕೂಡ ಲಕ್ಷಾಂತರ ರೂಪಾಯಿ ಲ್ಯಾಪ್ಟಾಪ್ ಅನ್ನ ಈ ಸೈಯದ್ ಸಮೀರ್ ಹೊಂದಿದ್ದಾನೆ. ಈತನ ತಂದೆ ಬಂದು ತರಕಾರಿ ವ್ಯಾಪಾರಿ, ತಾಯಿ ಮನೆಗೆಲಸವನ್ನ ಮಾಡ್ಕೊಂಡಿದ್ದಾರೆ. ಡಿಸೆಂಬರ್ ಹದಿನೆಂಟರಂದೇ ಸಮೀರ್ನನ್ನ ಎನ್ಐಎ ಅಧಿಕಾರಿಗಳು ಬಂಧಿಸಿದ್ರು. ಈ ಸೈಯದ್ ಸಮೀರ್ಗೂ ಈ ರಾಮೇಶ್ವರಂ ಕೆಫೆ ಸ್ಫೋಟಕ್ಕೂ ಏನ್ ಸಂಬಂಧ ಅನ್ನೋ ಪ್ರಶ್ನೆ ಕಾಡಬಹುದು. ಈ ಒಂದು ಶಂಕಿತ ಉಗ್ರ ಇದ್ದಾನಲ್ಲ, ಆತನಿಗೆ ಈತನಿಂದಲೇ ತರಬೇತಿ ಸಿಕ್ಕಿರಬಹುದು ಅನ್ನೋ ಅನುಮಾನದ ಮೇರೆಗೆ ತನಿಖೆ ಚುರುಕುಗೊಂಡಿದೆ.
ಈ ಕುರಿತು ಮತ್ತಷ್ಟು ಮಾಹಿತಿಯನ್ನ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ಶಿವಪ್ರಸಾದ್ ಇದೀಗ ನೇರ ಸಂಪರ್ಕದಲ್ಲಿದ್ದಾರೆ. ಶಿವಪ್ರಸಾದ್, ರಾಮೇಶ್ವರಂ ಕೆಫೆ ಬಾಂಬರ್ನ ಹುಡುಕಾಟ ತೀವ್ರ ಸ್ವರೂಪವನ್ನ ಪಡ್ಕೊಂಡಿದೆ. ಆತನ ಜಾಡನ್ನ ಹಿಡಿದು ತನಿಖಾಧಿಕಾರಿಗಳು ಬಲೆಯನ್ನ ಬೀಸಿದ್ದಾರೆ. ಇದರ ನಡುವೆ ಸೈಯದ್ ಸಮೀರ್ನ ಹೆಸರು ಕೂಡ ತಳುಕು ಹಾಕೊಂಡಿದೆ. ಆತನಿಂದಲೇ ಈ ಶಂಕಿತ ಉಗ್ರನಿಗೆ ತರಬೇತಿ ಸಿಕ್ಕಿರಬಹುದು ಅಂತ ಹೇಳಿ ಏನಿದೆ ಮತ್ತಷ್ಟು ಡೀಟೇಲ್ಸ್?
ಮಧುಶ್ರೀ, ಎಚ್ ಎಲ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಮಾರ್ಚ್ ಒಂದರಂದು ಸಂಭವಿಸಿದಂತಹ the Rameshwaram cafe ಸ್ಫೋಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎನ್ಐಎ ಅಧಿಕಾರಿಗಳು ಪ್ರಕರಣದ ತನಿಖೆಯನ್ನು ಚುರುಕುಗೊಳಿಸಿರ್ತಕ್ಕಂಥದ್ದು. ಈ ಒಂದು ಪ್ರಕರಣದ ಭಾಗವಾಗಿ ಸಾಮಾನ್ಯವಾಗಿ ಯಾವುದೇ ಸಂದರ್ಭದಲ್ಲಿ ಯಾವುದೇ ಒಂದು ಘಟ್ ಸ್ಥಳಗಳಲ್ಲಿ ಘಟನೆ ನಡೆದ ಸಂದರ್ಭದಲ್ಲಿ ಸ್ಫೋಟ ಸಂಭವಿಸಿರ್ತಕ್ಕಂಥ ಸಂದರ್ಭದಲ್ಲಿ ಆ ಸ್ಫೋಟಗೊಂಡಿರ್ತಕ್ಕಂಥ ವಸ್ತುಗಳ ಅವಶೇಷಗಳ ಅಡಿಯಲ್ಲಿ ಸಿಕ್ಕಾಕೊಂಡಿರ್ತಕ್ಕಂಥ ರಾಸಾಯನಿಕಗಳನ್ನು ಸಂಗ್ರಹ ಮಾಡುವಂಥ ಕೆಲಸವನ್ನು ಎನ್ಐಎ ಅಧಿಕಾರಿಗಳು ಮಾಡ್ತಾರೆ. ತದನಂತರದಲ್ಲಿ ಹಿಂದೆ ಸಂಭವಿಸಿರ್ತಕ್ಕಂಥ ಘಟನೆಗಳಿಗೆ ಸಂಬಂಧಪಟ್ಟಂತೆ ಅವುಗಳ ಸಾಮ್ಯತೆಯನ್ನು ತಾಳೆ ಹಾಕುವಂಥ ಕೆಲಸವನ್ನು ಕೂಡ ಮಾಡ್ತಿರ್ತಾರೆ. ಈ ಹಿನ್ನೆಲೆಯಲ್ಲಿ the Rameshwaram cafe ಸ್ಫೋಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎನ್ಐಎ ಅಧಿಕಾರಿಗಳು ಸಸ್ಪೆಕ್ಟ್ ಅನ್ನು ಮಾಡಿ ಸೆಂಟ್ರಲ್ ಜೈಲಲ್ಲಿ ಇರ್ತಕ್ಕಂಥ ಹಿಂದೆ ಅಂದ್ರೆ ಕಳೆದ ವರ್ಷ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಡಿಸೆಂಬರ್ ಹದಿನೆಂಟರಂದು ಕರ್ನಾಟಕ, ಮಹಾರಾಷ್ಟ್ರ, ದೆಹಲಿ ಸೇರಿದಂತೆ ಹತ್ತೊಂಬತ್ತು ಹೆಚ್ಚು ಸ್ಥಳಗಳಲ್ಲಿ ಖಚಿತ ಮಾಹಿತಿಯ ಮೇರೆಗೆ ದಾಳಿಯನ್ನು ನಡೆಸಿದಂಥ ಎನ್ಐಎ ಅಧಿಕಾರಿಗಳು ಒಟ್ಟಾರೆಯಾಗಿ ಮಿನಾಜ್ ಅಲಿಯಾಸ್ ಸುಲೇಮಾನ್ ಏನಿದ್ದಾನೆ ಈತ ಸಮೀರ್ ಜೊತೆಗೆ ಎಂಟು ಜನ ಆರೋಪಿಗಳನ್ನ ಬಂಧಿಸಿದ್ರು. ಈ ಒಂದು ಬಂಧನದ ಬಳಿಕ ಇವರ ಬಳಿಯಲ್ಲಿ ಒಂದಷ್ಟು ಕೆಮಿಕಲ್ಗಳನ್ನು ಕೂಡ ವಶಕ್ಕೆ ಪಡೆದಿದ್ರು. ಅದರಲ್ಲೂ ಪ್ರಮುಖವಾಗಿ ಅಮೋನಿಯಂ ನೈಟ್ರೇಟ್ ಅನ್ನ ವಶಕ್ಕೆ ಪಡೆದಿದ್ರು. ಬಳ್ಳಾರಿಯ ರಸಗೊಬ್ಬರದ ವ್ಯಾಪಾರಿಯೊಬ್ಬನ ಬಳಿಯಲ್ಲಿ ಡಿಸೆಂಬರ್ ಹದಿನೆಂಟಕ್ಕೂ ಮುಂಚೆ ಅಂದ್ರೆ ಈ ಎನ್ಐಎ ಅಧಿಕಾರಿಗಳು ದಾಳಿ ಮಾಡುವ ಮುಂಚೆ ಅಕ್ಟೋಬರ್ ಇಪ್ಪತ್ತೆರಡರಂದು ಇವರು ಒಂದು ಕೆ ಜಿಯಷ್ಟು ಅಮೋನಿಯಂ ನೈಟ್ರೇಟ್ ಅನ್ನ ಆತನಿಂದ ಖರೀದಿ ಮಾಡಿದ್ರು ಅನ್ನೋ ಅಂಶ ಈಗಾಗಲೇ ಎನ್ಐಎ ತನಿಖೆಯಲ್ಲಿ ಬಯಲಾಗಿರ್ತಕ್ಕಂಥದ್ದು. ಈ ಹಿನ್ನೆಲೆಯಲ್ಲಿ ಈಗಾಗಲೇ ಸುಲೇಮಾನ್ ಅನ್ನ ಮಾರ್ಚ್ ಆರರಂದೇ ವಶಕ್ಕೆ ಪಡೆದಿರ್ತಕ್ಕಂಥ ಎನ್ಐಎ ಪೊಲೀಸರು ಬಾಡಿ ವಾರೆಂಟ್ ಮೇಲೆ ಆತನನ್ನ ವಶಕ್ಕೆ ಪಡೆದು ಮಾರ್ಚ್ ಒಂಬತ್ತರವರೆಗೂ ಕೂಡ ಅವರ ವಶದಲ್ಲಿ ಇಟ್ಕೊಂಡಿರ್ತಾರೆ. ಈ ಹಿನ್ನೆಲೆಯಲ್ಲಿ ಆತನಿಗೆ ಈಗಾಗಲೇ ತೀವ್ರ ವಿಚಾರಣೆಯನ್ನು ಕೂಡ ನಡೆಸಿರ್ತಕ್ಕಂಥದ್ದು. ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈ ಒಂದು ಸುಲೇಮಾನ ಹಿನ್ನೆಲೆಯನ್ನ ಗಮನಿಸ್ತಾ ಹೋದ್ರೆ ಬಳ್ಳಾರಿಯ ಕೌಲ್ ಬಜಾರ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈತ ವಾಸವಾಗಿದ್ದ. ತಂದೆ ತರಕಾರಿ ವ್ಯಾಪಾರವನ್ನ ಮಾಡ್ಕೊಂಡಿದ್ರೆ ತಾಯಿ ಮನೆಗೆಲಸವನ್ನ ಮಾಡ್ತಿರ್ತಾರೆ. ಈತ ಬಟ್ಟೆ ಮಳಿಗೆಯನ್ನ ತೆಗೆದುಕೊಂಡಿದ್ದ, ಬಟ್ಟೆ ಮಳಿಗೆಯಲ್ಲಿ ಕೆಲಸ ಮಾಡ್ತಿದ್ದ ಅಂತ ಹೇಳಿ ಮಾಹಿತಿ ಲಭ್ಯವಾಗಿರ್ತಕ್ಕಂಥದ್ದು. ಈ ಹಿನ್ನೆಲೆಯಲ್ಲಿ ಮೇಲ್ನೋಟಕ್ಕೆ ಬಟ್ಟೆ ವ್ಯಾಪಾರಸ್ಥನಾಗಿ ಈತ ಕಾಣಿಸ್ತಿದ್ರು ಕೂಡ ಈತ ಜಿಹಾದಿ ಅಂದ್ರೆ ಜಿಹಾದಿ ಸಂಘಟನೆಯ ಮನೋಭಾವವನ್ನು ಹೊಂದಿದ್ದ. ಕಾಲೇಜು ಯುವಕರನ್ನ ಈತ ಈ ರೀತಿಯ ಜಿಹಾದಿ ಕೆಲಸಕ್ಕಾಗಿ ಸೆಳೆಯುವಂತ ಪ್ರಯತ್ನವನ್ನ ಮಾಡ್ತಿದ್ದ. ಸೋಷಿಯಲ್ ಮೀಡಿಯಾಗಳ ಮೂಲಕ ಇತರೆ ಬೇರೆ ರಾಜ್ಯಗಳಲ್ಲಿರ್ತಕ್ಕಂಥ ಯುವಕರನ್ನು ಕೂಡ ಸಂಪರ್ಕವನ್ನ ಮಾಡ್ತಿದ್ದ. ಅಲ್ಪಸಂಖ್ಯಾತ ಸಮುದಾಯದ ಯುವಕರನ್ನ ಈತ ಟಾರ್ಗೆಟ್ ಮಾಡ್ತಿದ್ದ ಅಂತ ಹೇಳಿ ಮಾಹಿತಿ ಲಭ್ಯವಾಗಿರ್ತಕ್ಕಂಥದ್ದು. ಅಷ್ಟೇ ಅಲ್ಲದೆ ಅಲ್ಲಿ ಕೆಲವೊಂದು ಧಾರ್ಮಿಕ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಅವರಿವರ ನಡುವೆ ಜಗಳ ಮಾಡಿಸುವಂತ ಕೆಲಸವನ್ನು ಕೂಡ ಈತ ಮಾಡ್ತಿದ್ದ ಅಂತ ಹೇಳಿ ಈಗಾಗಲೇ ಮಾಹಿತಿ ಲಭ್ಯವಾಗಿರ್ತಕ್ಕಂಥದ್ದು. ಈ ಎಲ್ಲ ಅಂಶಗಳನ್ನ ಪರಿಗಣನೆ ಮಾಡಿ ಎನ್ಐಎ ಅಧಿಕಾರಿಗಳು ಕಳೆದ ವರ್ಷವೇ ಈತನನ್ನ ಬಂಧನ ಮಾಡಿದ್ರು. ಅಷ್ಟೇ ಅಲ್ಲದೆ ಈತ ಪಿ ಎಫ್ ಐ ನಿಷೇಧಿತ ಸಂಘಟನೆ ಆಗಿರ್ತಕ್ಕಂಥ ಪಿ ಎಫ್ ಐನಲ್ಲೂ ಕೂಡ ಈತ ಗುರುತಿಸಿಕೊಂಡಿದ್ದ ಅಂತ ಹೇಳಿ ಮಾಹಿತಿ ಲಭ್ಯವಾಗಿರ್ತಕ್ಕಂಥದ್ದು. ಮಧುಶ್ರೀ.
ಓಕೆ, ಧನ್ಯವಾದ ಶಿವಪ್ರಸಾದ್ ತಮ್ಮೆಲ್ಲ ಮಾಹಿತಿಗಾಗಿ.